ಪೋಷಣ್ ಅಭಿಯಾನದ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವಿರಬೇಕೆಂದು ಪಾವಗಡ ತಾಲೂಕಿನ ಸಿಡಿಪಿಒ ಆದಂಥ ಸುನೀತಾರವರು ತಿಳಿಸಿದ್ದಾರೆ. ಇತ್ತೀಚೆಗೆ ಪಾವಗಡ ತಾಲೂಕಿನ ವೈನಸ್ಕೋಟೆ ಹೋಬಳಿಯ ಸಿದ್ದಾಪುರ ಗ್ರಾಮದ ನರೇಂದ್ರ ಫೌಂಡೇಶನ್ ಕಚೇರಿಯ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಪೋಷಣ್ ಅಭಿಯಾನವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಇನ್ನು ಈ ಒಂದು ಅಭಿಯಾನದ ಕಾರ್ಯಕ್ರಮದಲ್ಲಿ ಪೋಷಣ್ ಅಭಿಯಾನದ ಕುರಿತು ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡುವ ಸಲುವಾಗಿ ಕಿರುನಾಟಕ, ಕೋಲಾಟ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು.
ಹೋಗಿ ಒಂದು ಗರ್ಭಿಣಿ ಇದಾರಲ್ವಾ, ಅವ್ರ ಮನೆಗೆ ಹೋಗಿ ಭೇಟಿ ಮಾಡ್ಕೊ ಬರ್ತೀನಿ. ನಿನ್ನ ಮಕ್ಕಳೆಲ್ಲ ಮಲಗಿಸಿ ಇಲ್ಲೇ ಇಟ್ಬಿಡು, ನಾನು ಬರ್ತೀನಿ ಒಂದ್ 2:30ಗೆ. ಏನಮ್ಮ ರೇಣುಕಮ್ಮ, ಊಟ ಆಯ್ತಾ? ಏನಮ್ಮ, ಏನ್ ಪರವಾಗಿಲ್ಲ ಹೇಳು. ಏನು ಬೇಡ ಹೇಳ್ರಮ್ಮ, ಈಗ ತಾನೇ ಇನ್ನು ಅಂಗನವಾಡಿಯಲ್ಲಿ ಊಟ ಮಾಡಿ ಬಂದೆ, ಏನು ಬೇಡ. ಏನಿಲ್ಲ, ಮೊನ್ನೆ ಏನೋ ನಿಮ್ ಸೊಸೆ ಏನೋ ಪ್ರೆಗ್ನೆನ್ಸಿ ಅಂತೆ, ಪ್ರೆಗ್ನೆನ್ಸಿ ಅಂದ್ರೆ ಅರ್ಥ ಆಗುತ್ತಿಲ್ಲ, ಗರ್ಭಿಣಿ ಅಂತೆ. ಅದಕ್ಕೆ ಏನೋ ವಿಶೇಷ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳ್ಬಿಟ್ಟು ಆಶಾ ವರ್ಕರ್ಗಾದ್ರೂ ಹೇಳ್ಬೇಕು, ನಾನು ನನ್ನ ಅಂಗನವಾಡಿಗೆ ಎಂಟ್ರಿ ಮಾಡ್ಕೋಬೇಕು, ಏನಾದ್ರೂ ಹಾಸ್ಪಿಟ್ಲ್ ಹೋಗಿ ಚೆಕಪ್ ಮಾಡಿಸ್ಕೋಬೇಕಲ್ಲ, ತಾಯಿ ಕಾರ್ಡ್ ತಗೊಂಡಿಲ್ಲ.
ಈ ವೇಳೆ ಅಂಗನವಾಡಿಯ ಮೇಲ್ವಿಚಾರಕಿ ವಿಜಯಲಕ್ಷ್ಮಿ, ನರೇಂದ್ರ ಫೌಂಡೇಶನ್ನ ಸುದರ್ಶನ್, ಸಿಎಚ್ಒ ಗಂಗಮ್ಮ, ಗ್ರಾಮ ಪಂಚಾಯತ್ ಸದಸ್ಯ ಓಬಳಪತಿ, ಸಿಐಟಿಯ ಶಿವಗಂಗಮ್ಮ, ಹೊಸಳ್ಳಿ ರತ್ನಮ್ಮ ಸೇರಿದಂತೆ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಹಾಜರಿದ್ದರು. ಬುಧವಾರ ತೇಜಸ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ತಾಲೂಕಿನ ಗ್ಯಾದಿಗುಂಟೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಮತ್ತು ಪಾವಗಡ ಪಟ್ಟಣದ ಕಸ್ತೂರಿಬಾ ಗಾಂಧಿ ಶಾಲೆಯ ಹೆಣ್ಣು ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು.
ನನ್ನ ಹೆಸರು ಗಗನಾಶ್ರೀ. ನಮ್ಮ ಶಾಲೆಯ ಹೆಸರು ಕಸ್ತೂರಿಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ. ಇಂದು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಪರವಾಗಿ ತೇಜಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಗಾಯತ್ರಿ ಮೇಡಮ್ ಅವರು ಮತ್ತು ಶಂಕರ್ ಮೂರ್ತಿ ಸರ್ ಅವರು ನಮಗೆ ಕಿರುಕಾಣಿಕೆಯನ್ನು ನೀಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ನನ್ನ ಹೆಸರು ನಿತ್ಯಶ್ರೀ. ನಮ್ಮ ಶಾಲೆಯ ಹೆಸರು ಕಸ್ತೂರಿಬಾ ಗಾಂಧಿ ಬಾಲಕಿ ವಸತಿ ವಿದ್ಯಾಲಯ. ತೇಜಸ್ ಚಾರಿಟಬಲ್ ಅವರಿಂದ ಚರ್ಚಸ್ ಕಿರುಕಾಣಿಕೆ ನೀಡಿದ್ದರು. ಅದರ ಹಿಂದೆ ಫಿಲ್ಟರ್ ನೀರು ವ್ಯವಸ್ಥೆ ಮಾಡಿದ್ದರು.
ಇದರಿಂದ ನಿನಗೇನು ಚೆನ್ನಾಗಾಗ್ತಾ ಇದೆ, ಒಳ್ಳೇದಾಗಿದೆಯಾ?
ಎಸ್ ಸರ್, ನೀರು ಆವಾಗ ನೀರಿನ ಕೊರತೆ ಜಾಸ್ತಿ ತೊಂದರೆ ಇತ್ತು ಸರ್. ನಮ್ಮ ಮುಖ್ಯ ಶಿಕ್ಷಕರು ನಮ್ಮ ಮಿಸ್ ಅವರು ಗಾಯತ್ರಿ ಮಿಸ್ ಅವ್ರಿಗೆ ಹೇಳಿದ್ಕೆ ಅವರೆಲ್ಲ ಪರ್ಮಿಷನ್ ಕೇಳಿಬಿಟ್ಟು ನಮ್ಮ ಶಾಲೆಗೆ ಫಿಲ್ಟ್ರ್ ನೀರನ್ನು ವ್ಯವಸ್ಥೆ ಮಾಡಿದರು. ಮತ್ತು ನಮಗೆ ಇವಾಗ ಫಿಲ್ಟ್ರ್ ನೀರು ಬಂದಿದ್ದಟ್ಟಿ ನಮಗೆ ಹೊರ್ಗಡೆಯಿಂದ ತರ್ಸೋದು ಏನಿದಿಲ್ಲ. ಮತ್ತು ಒಳಗಡೆನೇ ಇಟ್ಕೊಂಡು ಎಲ್ಲ ಇದು ಮಾಡ್ಕೋಬೋದು. ಮತ್ತು ನಮಗೆ ಪೌಚು ಅವೆಲ್ಲ ಕೊಟ್ಟಿದ್ದಾರೆ ಮಿಸ್ ಅವರು, ನಮಗೆಲ್ಲ ನೀಡಿದ್ದಾರೆ. ಆ ಮಿಸ್ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. ಧನ್ಯವಾದ.
ಇನ್ನು ಈ ವೇಳೆ ಟ್ರಸ್ಟ್ನ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಂಥ ಗಾಯತ್ರಿ ಬಾಯಿ ಅವರು ಮತ್ತು ಮಾರ್ಗದರ್ಶಕರು ಆದಂಥ ಶಂಕರಮೂರ್ತಿಯವರು, ಎಪಿಎಂಸಿ ಮಾಜಿ ಅಧ್ಯಕ್ಷರಂಥ ರಾಮಕೃಷ್ಣ ನಾಯ್ಕ ಅವರು, ಮುಖ್ಯ ಶಿಕ್ಷಕಿಯಾದ ಸಾವಿತ್ರಮ್ಮ ಮತ್ತು ಮುಖ್ಯ ಶಿಕ್ಷಕರಾದ ರಾಮಾಂಜನೇಯ ಮತ್ತು ಶಾಲಾ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಬುಧವಾರ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿರುವ ಮಧ್ಯದಲ್ಲಿ, ಅಂದರೆ ಮಾರುತಿ ಥಿಯೇಟರ್ ಮುಂಭಾಗ ಡಿವೈಡರ್ ಮಧ್ಯದಲ್ಲಿರುವ ವಿದ್ಯುತ್ ಕಂಬಕ್ಕೆ ಬೃಹತ್ ಲಾರಿ ಒಂದು ತಗುಲಿ ವಿದ್ಯುತ್ ಕಂಬ ಮುರಿದು ಬಿದ್ದಿದೆ. ಈ ಒಂದು ವಿದ್ಯುತ್ ಕಂಬ ಮುರಿದು ಬಿದ್ದ ಹಿನ್ನೆಲೆಯಲ್ಲಿ ಕೆಲ ಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತು.
ಹಾಂ,
ಸದ್ಯ ಯಾರಿಗೂ ಯಾವುದೇ ರೀತಿಯಾದಂಥ ತೊಂದರೆ ಆಗಿಲ್ಲ.
ಈಗ ಯಾವುದು ಹೊಡೆದಿರೋದು ಯಾರೀಗ?
ಬನ್ನಿ, ಹಾಗಾದರೆ ಸ್ಥಳೀಯರು ಈ ಒಂದು ಘಟನೆ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನಾವು ಕೇಳೋಣ.
ಗೊತ್ತಾಯ್ತಾ? ನಿಲ್ಸಂತಾನೆ ಈಗ, ನಿಲ್ಸಂತಾನೆ. ಮತ್ತು ಅವ್ನ ಸೈಡ್ಗೆ ಹಾಕ್ಸ್ಬೇಕು ತಾನೆ ಯಾರನ್ನ ಹೋಗಿ. ಆಗ್ತಾನೆ ಎಲ್ಲೋ ಹಂಗಿರ. ಹಾಂ, ಯಾವ ರೀತಿ ಆಗಿದ್ದೀವ್ರೆ ಇದು?
ಹಾಂ
ಯಾವ ರೀತಿ ಆಯಿತು ಅಂತ ಇದನ್ನು ಪೋಲ್ ಬಿತ್ತಲ್ಲ ಈಗ ಹೆಂಗೆ ಅಂತ? ಏನು ಲಾರಿ ಹೊಡಿತಾ ಹೆಂಗೆ?
ಸರ್, ಅದು ಗಾಡಿ ಈ ಕಡೆ ಬರ್ತಾ ಇತ್ತು ಸರ್, ಈ ಕಡೆ ಹೋಗ್ತಾ ಇತ್ತು ಬಳ್ಳಾರಿ ರಸ್ತೆ ಕಡೆ.
ಹಾಂ,
ಅದಕ್ಕೆ ತಗಲ್ಕೊಂಡು ಟಚ್ ಆಗ್ಬಿಟ್ಟು ಅದು ಉರುಳ್ಕೊಂತು ಸರ್ ಕಂಬ.
ಹೌದಾ? ಹಾಂ ಹಾಂ ಹಾಂ. ಏನು ಪದೇ ಪದೇ ಹಿಂಗೆ ಆಗುತ್ತೆ ಅಂತಾರೆ ಇಲ್ಲಿ?
ಸರ್ ಇಲ್ಲಿ ಪದೇ ಪದೇ ಎಲ್ಲ ಇದು ಎರಡನೇ ಸತಿ ಸರ್ ಇದು ಆಗ್ತಾ ಇರೋದು.
ಹಾಂ
ಆಲ್ರೆಡಿ ಫಸ್ಟ್ ಟೈಮ್ ಒಂದ್ಸರಿ ಪೊಟ್ಲಾರಿ ತಗಲಿ ಅದು ಕಂಬ ಬಿದ್ದೋಗಿತ್ತು.
ಹಾಂ ಹಾಂ ಹಾಂ,
ದಯವಿಟ್ಟು ಇದು ರಸ್ತೆ ಅಗಲ ಇಲ್ಲದೆ ಇರೋದ್ ಕಾರಣನೇ ಈ ಥರ ಆಗಿರೋದು ಸರ್.
ಈ ಥರ ಆಗ್ತಾ ಇದೆ ಅಂತ.
ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.